ಅಡಿಕೆ ಗಿಡಗಳಿಗೆ ಬೋರಾನ್ ಕೊರತೆ ಉಂಟಾದಾಗ ಹಲವು ಸಮಸ್ಯೆಗಳು ಕಂಡುಬರುತ್ತವೆ. ಬೋರಾನ್ ಪೋಷಕತತ್ವವು ಕೋರಡೆಯ ಬೆಳವಣಿಗೆ, ಹೊಸ ಕೊಂಬೆಗಳ ಬೆಳವಣಿಗೆ ಮತ್ತು ಹೂ, ಕಾಯಿ ಧಾರಣೆಗೆ ಅಗತ್ಯವಾಗಿದೆ. ಇದರ ಕೊರತೆಯಿಂದಾಗಿ ಕೆಳಕಂಡ ತೊಂದರೆಗಳು ಕಾಣಿಸಬಹುದು. 1. ಗಿಡದ ಬೆಳವಣಿಗೆಗೆ ತೊಡಕು. ಹೊಸ ತೊಡೆಯ ಉಗಮ ದುರ್ಬಲವಾಗುತ್ತದೆ ಅಥವಾ ಮರುಳುಗೊಳ್ಳುತ್ತದೆ. ಎಲೆಗಳು ಸರಿಯಾಗಿ ಬೆಳೆಯದೆ ಅಸಮಾನ ಆಕಾರದಲ್ಲಿ ಮರುಳುಗೊಳ್ಳಬಹುದು. ಹೊಸ ಚಿಗುರುಗಳು ಬೆಳೆಯದೆ, ಗಿಡದ ಬೆಳವಣಿಗೆಯ ತೊಂದರೆ ಆಗಬಹುದು. 2. ಎಲೆಗಳಲ್ಲಿ ಬದಲಾವಣೆ. ಎಲೆಗಳು ಹಳದಿ ಬಣ್ಣ ತಳೆಯಬಹುದು ಅಥವಾ ಸುಕ್ಕುಗೊಳ್ಳಬಹುದು. ಎಲೆಗಳ ತುದಿಗಳು ಒಣಗಿ ಕರಿಯಬಹುದು ಅಥವಾ ಮುರಿದು ಬೀಳಬಹುದು. ಎಲೆಗಳ ಮಧ್ಯಭಾಗದಲ್ಲಿ ಚಿರುಕು ಅಥವಾ ಬಿಳಿ ಕಲೆಗಳು ಕಾಣಿಸಬಹುದು. 3. ಹೂ ಮತ್ತು ಕಾಯಿ ಧಾರಣೆಗೆ ತೊಂದರೆ. ಹೂ, ಕಾಯಿ ಒಣಗಿ ಬೀಳುವ ಪ್ರಮಾಣ ಹೆಚ್ಚುತ್ತದೆ. ಕಾಯಿ ಸರಿಯಾಗಿ ವೃದ್ಧಿಯಾಗದೆ, ಆಕಾರ ಬದಲಾಗಬಹುದು. ಕಾಯಿ ಒಳಗೆ ಕಣಸು ಉಂಟಾಗಬಹುದು ಅಥವಾ ಖಾಲಿಯಾಗಿ ಇರಬಹುದು. 4. ತೊಡೆಗಳಲ್ಲಿ ಬದಲಾವಣೆ. ಹೊಸ ತೊಡೆಗಳ ಬೆಳವಣಿಗೆ ಕುಂಠಿತವಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ, ತೊಡೆಗಳು ಒಣಗಿ, ಕೆಳಗೆ ಬೀಳಬಹುದು. ಬೋರಾನ್ ಕೊರತೆಯನ್ನು ಹೇಗೆ ತಡೆಯಬಹುದು? 1. ಬೋರಾನ್ ಸಮೃದ್ಧ ಗೊಬ್ಬರ, ಬೊರೆಕ್ಸ್ ಅಥವಾ ಸೊಲಬೋ, ಬಳಸಿ. ಬೋರೆಕ್ಸ್ ಹೆಕ್ಟೇರಿಗೆ 10ರಿಂದ 15 ಕೆಜಿ. ಸೋಲುಬೋರ್, ಸೊಲಬೋ, 5 GRAM PER LITER ನೀರಿನಲ್ಲಿ ಕರಗಿ ಸಿಂಪಡಣೆ ಮಾಡಬಹುದು. 2. ಜೇಡಿಮಣ್ಣು ಇರುವ ಜಾಗದಲ್ಲಿ ಪ್ರತ್ಯೇಕವಾಗಿ ಬೋರಾನ್ ಪೂರೈಸಬೇಕು. 3. ಸೇರಿದಷ್ಟು ಸಸ್ಯನೈರ್ಮಲ್ಯ, ಒಗ್ಯಾನಿಕ್ ಮ್ಯಾಟರ್, ಹೆಚ್ಚಿಸುವುದು ಬೋರಾನ್ ಲಭ್ಯತೆಯನ್ನು ಸುಗಮಗೊಳಿಸುತ್ತದೆ. 4. ಚೆನ್ನಾಗಿ ನೀರು ಒದಗಿಸುವುದು ಹಾಗೂ ಮಣ್ಣಿನ pH ಸರಿಹೊಂದಿಸಿಕೊಂಡು ಬೋರಾನ್ ಶೋಷಣೆಯನ್ನು ಸುಗಮಗೊಳಿಸಬೇಕು. ನೀವು ಇದನ್ನು ಗಮನಿಸಿ, ಮುಂಚಿನ ಹಂತದಲ್ಲೇ ಬೋರಾನ್ ಕೊರತೆಯನ್ನು ಪತ್ತೆಹಚ್ಚಿ ನಿರ್ವಹಿಸಿದರೆ, ಅಡಿಕೆ ಗಿಡಗಳ ಬೆಳವಣಿಗೆ ಸುಗಮವಾಗಿ ಸಾಗುತ್ತದೆ. ಅಡಿಕೆ ಗಿಡಗಳಲ್ಲಿ ಬೋರಾನ್ ಕೊರತೆ, ವಿವರವಾದ ಮಾಹಿತಿ. ಬೋರಾನ್ ಬಿ ಒಂದು ಅತ್ಯವಶ್ಯಕ ಅನಲೋಹಿಕ ಪೋಷಕಾಂಶ, ಮೈಕ್ರೋನ್ಯೂಟ್ರಿಯೆಂಟ್ ಆಗಿದ್ದು, ಕೋರಡೆಯ ಬೆಳವಣಿಗೆ, ಹೂಕಾಯಿ ಧಾರಣೆ, ಪೋಷಕಾಂಶಗಳ ಶೋಷಣೆ ಮತ್ತು ಜೀವಕೋಶಗಳ ಭಿತ್ತಿಕೆ ಸ್ಥಿರತೆ ಇತ್ಯಾದಿ ಪ್ರಕ್ರಿಯೆಗಳಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ. ಮಣ್ಣಿನಲ್ಲಿ ಬೋರಾನ್ ಕೊರತೆ ಉಂಟಾದರೆ, ಅಡಿಕೆ ಗಿಡದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ ಮತ್ತು ಬಂಪರ್ ಕೊಯ್ಲು ಪಡೆಯಲು ತೊಂದರೆ ಉಂಟಾಗುತ್ತದೆ. 1. ಬೋರಾನ್ ಕೊರತೆಯ ಪ್ರಮುಖ ಲಕ್ಷಣಗಳು. ಎ. ಬೆಳವಣಿಗೆ ಸಂಬಂಧಿತ ತೊಂದರೆಗಳು. ಹೊಸ ಚಿಗುರುಗಳು ಸರಿಯಾಗಿ ಬೆಳೆಯದೆ ಮರುಳುಗೊಳ್ಳುವುದು, ಒಣಗುವುದು ಅಥವಾ ಸುರುಳಿಯಾಗುವುದು. ಹೊಸ ತೊಡೆಗಳ ಬೆಳವಣಿಗೆ ನಿಧಾನಗೊಳ್ಳುವುದು ಅಥವಾ ಸಂಪೂರ್ಣವಾಗಿ ನಿಲ್ಲುವುದು. ಸೈಡ್ ಶೂಟ್ಸ್ ಅಧಿಕವಾಗಿ ಬೆಳೆಯುತ್ತವೆ, ಆದರೆ ಅವು ದುರ್ಬಲವಾಗಿ ಬೆಳೆಯುತ್ತವೆ. ಪುರಾತನ ಎಲೆಗಳು ಸಾಮಾನ್ಯವಾಗಿರಬಹುದು, ಆದರೆ ಹೊಸ ಎಲೆಗಳಲ್ಲಿ ಸಮಸ್ಯೆ ಸ್ಪಷ್ಟವಾಗಿರುತ್ತದೆ. ಬಿ. ಎಲೆಗಳಲ್ಲಿ ಬೋರಾನ್ ಕೊರತೆಯ ಪರಿಣಾಮಗಳು. ಎಲೆಗಳ ಮಧ್ಯಭಾಗದಲ್ಲಿ ಹಳದಿ ಅಥವಾ ಬಿಳಿ ಬಣ್ಣದ ಕಲೆಗಳು ಮೂಡಬಹುದು. ಎಲೆಗಳ ತುದಿಗಳು ಒಣಗಿ ಸುಕ್ಕುಗೊಳ್ಳುತ್ತವೆ ಅಥವಾ ಮುರಿದು ಬೀಳಬಹುದು. ಕೆಲವೊಮ್ಮೆ ಎಲೆಗಳು ಒಣಗಿ, ಮುರಿದು ಬೀಳುತ್ತವೆ. ಎಲೆಗಳ ಶಕ್ತಿಯುತ ಬೆಳವಣಿಗೆ ತೊಡಗೊಳ್ಳುತ್ತದೆ, ಪರಿಣಾಮ ಸಸ್ಯದ ಆವರ್ತನೆ ಕೆನಪಿ ಕುಂಠಿತಗೊಳ್ಳುತ್ತದೆ.
ಸಿ. ಹೂ ಮತ್ತು ಕಾಯಿ ಬೆಳೆದುಹರಿಯುವ ಸಮಸ್ಯೆ. ಹೂವುಗಳು ಸರಿಯಾಗಿ ಅರಳದೆ ಬಿದ್ದು ಹೋಗುತ್ತವೆ. ಕಾಯಿ ಒಣಗಿ ಬಿದ್ದುಹೋಗಬಹುದು ಅಥವಾ ಅಸಹಜ ಆಕಾರದವಾಗಬಹುದು. ಕಾಯಿಗಳ ಒಳಗೆ ಕಣಸು, ಹೊಲೋ ನಟ್ ಸಮಸ್ಯೆ ಉಂಟಾಗಬಹುದು. ಕಾಯಿಗಳು ಲಘುವಾಗಿ ಭಾಸವಾಗಬಹುದು, ಉತ್ಪಾದನೆ ಕುಸಿಯಬಹುದು. ಡಿ. ತೊಡೆಗಳಿಗೆ ಆಗುವ ಹಾನಿ. ಹೊಸ ತೊಡೆಗಳು ಸುರುಳಿಯಾಗುವ ಅಥವಾ ಒಣಗಿ ಬೀಳುವ ಸಾಧ್ಯತೆ. ಕೆಲವು ಸಂದರ್ಭಗಳಲ್ಲಿ, ತೊಡೆಗಳು ಮುಂಚಿನ ಹಂತದಲ್ಲೇ ಕೊಳೆತು ಹೋಗಬಹುದು. ಬೋರಾನ್ ಕೊರತೆಯು ಶಾಖಜನ್ಯ ಹಾನಿಗಳನ್ನು ಹೆಚ್ಚಿಸುತ್ತದೆ. 2. ಬೋರಾನ್ ಕೊರತೆಯ ಪ್ರಮುಖ ಕಾರಣಗಳು. 1. ಮಣ್ಣಿನ pH ಅಧಿಕವಾಗಿದ್ದರೆ, ಅಲ್ಕಲೈನ್ ಮಣ್ಣು, pH 7.5 ಸಂಕಲನ, ಬೋರಾನ್ ಲಭ್ಯತೆ ಕಡಿಮೆಯಾಗುತ್ತದೆ. 2. ಜೇಡಿಮಣ್ಣಿನಂತಹ ಮರಳು ಮಣ್ಣುಗಳಲ್ಲಿ ಬೋರಾನ್ ತ್ವರಿತವಾಗಿ ಹರಿದು ಹೋಗುತ್ತದೆ. 3. ಜೈವಿಕ ಪದಾರ್ಥ, ಒಗ್ಯಾನಿಕ್ ಮ್ಯಾಟರ್ ಕಡಿಮೆ ಇರುವ ಮಣ್ಣಿನಲ್ಲಿ ಬೋರಾನ್ ಕಡಿಮೆ ಲಭ್ಯವಿರುತ್ತದೆ. 4. ಅತಿಯಾಗಿ ಗೊಬ್ಬರ ಹಾಕಿದರೆ ಅಥವಾ ತ್ವರಿತ ನೀರು ಬಿಡುವ ಪೈಪ್ಲೈನ್ ವ್ಯವಸ್ಥೆಯಿಂದ ಬೋರಾನ್ ಶೋಷಣೆ ಕಡಿಮೆಯಾಗಬಹುದು. 5. ಅನೇಕ ಬಾರಿ, ಕಾಳುಮಣ್ಣಿನ ಲ್ಯಾಟರೈಟ್ ಸೊಯಿಲ್ ಪ್ರದೇಶಗಳಲ್ಲಿ ಬೋರಾನ್ ಕೊರತೆ ಕಾಣಿಸಬಹುದು. 3. ಬೋರಾನ್ ಕೊರತೆಯ ಪರಿಹಾರ ಮತ್ತು ನಿರ್ವಹಣೆ. ಎ. ಭೂಗರ್ಭೀಯ ಸೊಯಿಲ್ ಅಪ್ಲಿಕೇಶನ್ ಪರಿಹಾರ. ಬೋರೆಕ್ಸ್ 10ರಿಂದ 15 ಕೆಜಿ ಹೆಕ್ಟೇರ್ ಮಣ್ಣಿಗೆ ಸೇರಿಸುವುದು. ಸೋಲುಬೋರ್ ಸೊಲಬೋ 5 GRAM PER LITER ನೀರಿನಲ್ಲಿ ಕರಗಿ ಸಿಂಪಡಣೆ ಮಾಡುವುದು. ಬೋರಾನ್ನ್ನು ಪ್ರತಿ 6 ತಿಂಗಳಿಗೊಮ್ಮೆ ಮಣ್ಣಿಗೆ ಸೇರಿಸುವುದು ಉತ್ತಮ. ನೈಸರ್ಗಿಕವಾಗಿ ಬೋರಾನ್ ಇರುವ ಕೊಬ್ಬರಿ ಪೆಳಳಿ, ಜೈವಿಕ ಗೊಬ್ಬರ, ವಾರ್ಮಕೊಂಪೋಸ್ಟ್ ಕೋಳಿ ಗುಹಿ ಗೊಬ್ಬರವನ್ನು ಬಳಸಿ ಮಣ್ಣಿನ ಆರೋಗ್ಯ ಹೆಚ್ಚಿಸಬಹುದು. ಬಿ. ಎಲೆಗಳ ಸಿಂಪಡಣೆ, ಫೊಲೇರ್ ಸ್ಪ್ರೇ ಪರಿಹಾರ. ಸೋಲುಬೋರ್ ಸೊಲಬೋ.